ಎಂತೆಂತ ಹುಲಿಗಳಿಗೆ ಆಗಿಲ್ಲ. ಈ ಕ್ರಿಮಿಕೀಟ ದೇವರಲ್ಲೆಲ್ಲ ಬಗ್ಗ ಹುಲಿನಲ್ಲ. ಜೈ ಹಾವೇರಿ ಹೋರಿ ಹಬ್ಬ, ಹೋರಿ ಹಬ್ಬ ಉಳಿಸಿ ಬೆಳೆಸಿ.
ಈ ಮನುಷ್ಯರು ಮಾಡೋದನ್ನ ಎನ್ನು ಬಿಡ್ತಾರಲ್ಲಣ್ಣ, ಆದ್ರ ಬಸವಣ್ಣನ ಸೇವೆ ಮಾಡಿದೆ ಅಂದ್ರ ಎಲ್ಲಿಂದ ಒಂದ್ ತರ ನಮಗ ಯಾವ್ದಾರ ಒಂದ್ ರೂಪದಾಗ ಬಂದ ಬರ್ತೈತಿ ಅಂತ.
ಹೋರಿಗಳನ್ನ ದೇವರ ಸಮಾನವಾಗಿ ನೋಡ್ತಾರೆ. ಬಸವಣ್ಣ ರೈತ ಅಂತ ಹೇಳ್ತೀವಿ. ರೈತನ ಬೆನ್ನೆಲುಬು ಮತ್ತೆ ಅಂತ ಬಸವಣ್ಣನ ಇವತ್ತು ಈ ರೀತಿ ಒಳಗೆ
ಖುಷಿ ಅದಕ್ಕ ಮತ್ತ ಅವನ್ನ ಎಲ್ಲೆದ್ರು ಬಿಡುದ.
ಇದು ಭೂ ಕುಡಳಿ ಗರಡ ಅಂತಾರೆ. ದಿಗೇರಿಂತರ ತಾಮಂದ ಕುಡಳಿ ಕುಮಾರಣ್ಣ ಅಂದ. ಈ ಹೋರಿ ಮ್ಯಾಗ ಅಭಿಮಾನಿ ಭಾಳ ಐತೆ. ಅದಕ್ಕೆ ಫಕೀರೇಶಣ್ಣಗೆ ಹೇಳಿ ತೆಗಿಸಿ ಕೊಟ್ಟ ದಸ್ತಿ ಒಳಗೆ.
ಇದು ಮೂಲತಃ ಕೊಡಳಿದ್ರಿ ಇದು.
ಕೋಡಳಿ.
ಕೊಡಳಿ ಭೂ ಕೊಡಳಿ ಏನ್ ಕಮ್ಮಿ ಆಗಿದ್ದಿಲ್ರಿ ನಮ್ಮ ಹಾವೇರಿ ಸ್ಟೇಟ್ನಾಗೆಲ್ಲ.
ಹಾ,
ಅವಾಗ ಇವರೆಲ್ಲ ವಾಲ್ ಡ್ರಾಯಿಂಗ್ ಸ್ವಲ್ಪ ಫೇಮಸ್ ಆಗಿತ್ತು. ಒಂದ್ 3 ವರ್ಷದಿಂದ ಫೇಮಸ್ ಆದಾಗ ಹಿಂಗ ಬ್ಯಾನರ್ ಮಾಡ್ಸ್ಬೇಕ ಹಂಗ ಹಿಂಗ ಅಂತಂದ್ ಹೇಳಿ ಮಾಡ್ಸಾಕಿದ್ರು ಅವ್ರು. ಏನ ಮತ್ತ ಅದನ್ನ ಕ್ಯಾನ್ಸಲ್ ಮಾಡಿ ಈಗ ಡ್ರಾಯಿಂಗ್ ಮಾಡ್ಬೇಕಂತ ಅಂದಾಗ ಬಂದ್ ಅವ್ರಿಗೆ ಆರ್ಡರ್ ಕೊಟ್ಟಾಗ ಬಂದ್ ಮಾಡಿ ಹೋಗಿದ್ವಿ.
ಮಾಡಿ ಹೋಗಿದ್ರಿ. ತುಂಬಾ ಮಾಡಿದ್ರಿ ಅನ್ಕೋತ ಕೇಳ್ಪಟ್ಟಿವಿ ನಾವು ಹಾವೇರಿ ಒಳಗೆ.
ಬಾಳ ಮಾಡೇವ್ರಿ. ಇದು ಒಂದ್ 18 19 ಅಂತ ಡ್ರಾಯಿಂಗ್ ಇದು. ಅವಾಗ ಒಂದ್ 2-3 ವರ್ಷ.
ಅವಾಗ ನಿಮ್ಮ ಪ್ರಾರಂಭದಲ್ಲಿ 18 19ನೇದು ಒಂದು ಪೇಂಟಿಂಗ್. ಯಾವ ಕಲರ್ ಬಳಸಿರಿ ಇದಕ್ಕೆ?
ಇದ್ರಾಗ ವಾಟರ್ ಬೇಸ್ ಎಮಲ್ಷನ್ ಅಪೆಕ್ಸ್ ಅಂತಂದು.
ಹಾ,
ಆಮೇಲೆ ಈಗ ಇದು ತಮಿಳ್ನಾಡಾಗ ಫೇಮಸ್ ಬರ್ರಿ ಇದು.
ಗರುಡ ಅಂದ್ರೆ ಫುಲ್ ಫೇಮಸ್ ಫ್ಯಾನ್, ಇದಕ್ಕೊಂದ್ ದೊಡ್ಡ ಫ್ಯಾನ್ ಬೇಸ ಐತಿ.
ಒಂದ್ 8-10 ವರ್ಷದಿಂದ ಅಂದ್ರೆ ಫುಲ್ ಫ್ಯಾನ್ ಬೇಸ್ ಐತ್ರಿ. ಈಗ ಅಂದ್ರ ತಮಿಳ್ನಾಡಾಗ ಇರೋದಕ್ಕೆ ಸ್ವಲ್ಪ ಕಮ್ಮಿ ಆಗೈತ್ರಿ ಈಗ.
ಹಾ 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 ಹಾ
ಆದ್ರೆ ಇದು ಬಂತಂದ್ರ ಮತ್ ಕ್ರೇಜ್ ಏನ್
ಈ ಹೋರಿ ಹೆಸರು
ಹಂಗ
ಆದ್ರ ವಯಸ್ಸಾಗಿ
ಹೇಳ್ಕೊಂತ ಬೆಳೆದ ಹೊರಗೆ.
ಹೆಸರು ಹೇಳ್ಕೊಂತಾನೆ ಬೆಳೆದಿರಿ. ಹಾ ಹಾ ಹಾ. ಈಗ ಅದು ಹೋರಿ ಅಲ್ಲಿರೋದಕ್ಕೆ ನಿಮ್ಗೆ ಏನ್ ಅನ್ಸುತ್ತ?
ಈಗ ಅಲ್ಲಿ ಚೆನ್ನಾಗಿ ನೋಡ್ಕೊಳಕ್ ಕುಂತಾರ ಅವ್ರು. ಕರ್ನಾಟಕ ಕಳಿಸಿ ಕೊಡಕ್ ಹೋಲ್ರಿ.
ಕನ್ನಡ ಕಳಿಸ್ಕೊಡಲ್ಲ, ಆಂಧ್ರದಾಗ ಇಟ್ಕೊಂಡಾರ ಅದನ್ನ.
ಅವ್ರು ಅಲ್ಲಿ ಪ್ರೀತಿಯಿಂದ ಇಟ್ಕೊಂಡಾರ.
ಹಾ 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 ಹಾ. ಈಗ ಇದು ಈ ಚಿತ್ರ ನೋಡೋದಕ್ಕೆ ನಿಮ್ಗೆ ನಮ್ ಹಾ ಹಾ ಬರ್ತದ ಸುದ್ದಿ ಐತಿ.
ಈಗ ಬರ್ತನ ಸುದ್ದಿ ಐತ್ರಿ.
ಹಾ
ಬರ್ತನ ಸುದ್ದಿ ಐತಿ, ಆದ್ರೆ ಯಾರಿಗ್ ಹೋಗತ್ತೆ ಗೊತ್ತಿಲ್ಲ.
ನಾವ ತರ್ಬೇಕಂತ ಮಾಡೀವ್ರಿ ಅದನ್ನ.
ಹಾ ಹಾ ಹಾ.
ಸಂಬಂಧ ಇರುತ್ತ ನೋಡ್ಬೇಕ್ರಿ.
ಸೊ
ಸ್ವಲ್ಪ ದುಡ್ಡಿನ ಸಂಬಂಧ ನಿಂತದ್ರಿ, ನೋಡೋಣ.
ಹ್ಮ್ ಹ್ಮ್ ಹ್ಮ್
ಅವ್ರು ಕುಮಾರ ಅಂತಂದ್ರು ಓಕೆನೆ, ನಾವ್ ತಂದ್ರು ಓಕೆನೆ ರೀ. ಆದ್ರ ಹಾವೇರಿ ಭಾಗ ಬರುತ್ತೆ ಅನ್ನೋದು ಒಂದು ಇದೆ.
ಒಟ್ಟು ಹಾವೇರಿಗೆ ಬರ್ತನ್ನೋದು ದೊಡ್ಡ ಖುಷಿ. ನೋಡೋಣ ಹಾಗಾದ್ರೆ. ಸೊ ಇಲ್ಲಿವ್ರಿಗೆ ಆತ್ಮೀಯರು ನೋಡಿದ್ರಲ್ಲ, ಈಗ ಇದು ಹಾವೇರಿಯ ಗರುಡ ಅನ್ನುವಂತ ಒಂದು ಹೋರಿಯ
ಹಾವೇರಿ ಜಿಲ್ಲೆಯ ಆ ಕನಕಾಪುರ ಗ್ರಾಮದಲ್ಲಿದ್ದೀವಿ. ಆ ವಿಶೇಷ ಏನಪ್ಪಾ ಅಂದ್ರೆ ಇವತ್ತು ನಾವು ಇರೋದು ಶ್ರೀ ನೋಡಿಲಿ ಹಾವೇರಿ ಕೊಬ್ಬರಿ ಹೋರಿಗಳಿಗಂತಾನೆ ಫೇಮಸ್ ಆಗಿರುವಂತ ಹಾವೇರಿ ಏಲಕ್ಕಿಗೆ ಫೇಮಸ್ ಆಗಿದೆ ಮತ್ತು ತುಂಬಾ ವಿಷಯಗಳಿಗೆ ಹಾವೇರಿ ಫೇಮಸ್ ಆಗಿರೋದು ನಾವು ನೋಡ್ಬೋದು. ಆದ್ರೆ ವಿಶೇಷವಾಗಿ ಇತ್ತೀಚಿನ ದಿನಮಾನಗಳಲ್ಲಿ ಹಾವೇರಿಯು ಹೋರಿಗಳಿಗೆ ಕೊಬ್ಬರಿ ಹೋರಿ ಅಂತಂದ್ರೆ ಎತ್ತುಗಳನ್ನ ನಾವ್ ಹೇಳ್ತೀವಿ, ಅದನ್ನ ಶೃಂಗಾರ ಮಾಡಿ ಅದನ್ನ ಓಡಿಸಿ ಅದನ್ನ ಸಂಭ್ರಮದಿಂದ ಅದ್ರ ಹೋರಿಯನ್ನು ಹಿಡಿಯುವಾಗ ಇರುವಂತ ಒಂದು ಕೌತುಕತೆ ಐತಲ್ಲ, ಅದನ್ನ ಅತ್ಯಂತ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇರ್ತಾರೆ.
ವಿಡಿಯೋ ಹಚ್ಚಿ
ಇವತ್ತು ಆ ಹೋರಿಯನ್ನ ಡ್ರಾಯಿಂಗ್ ಮಾಡಿರೋರು ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಆ ಹೋರಿ ಮಾಲಕರ ಬಗ್ಗೆ ಹೇಳ್ತೀವಿ. ಹೋರಿ ಹೆಸರನ್ನು ನೋಡಿದ್ರೆ ಕದಂಬ, ಕದಂಬ ಹೋರಿ. ಅದರ ಕೋಡ್ ಬಂದ್ಬಿಟ್ಟು 212 ಅಂತ. ಸೊ ಈ ಹೋರಿಗಳ ಈ ತರದ ಒಂದು ನಂಬರ್ ಗಳನ್ನ ಕೊಟ್ಟು ಇದು ಮಾಡ್ತಾರೆ. ಇನ್ನು ಜಾಸ್ತಿ ಮಾತಾಡೋದಕ್ಕಿಂತ ಹೋರಿ ಚಿತ್ರನ ಮಾಡಿದವ್ರು ಮಾತಾಡ್ತಾನ, ಹೋರಿ ಮಾಲಕರನ್ನ ಮಾತಾಡ್ತಾನ. ಬನ್ನಿ ಸರ್. ನಮಸ್ಕಾರ ಅಮ್ಮ, ನಿಮ್ಮ ಹೆಸರು?
ನಮ್ ಹೆಸರು ಫಕ್ಕೀರಮ್ಮ ರೀ.
ಏನಮ್ಮ ಅಂತ. ಏನು ಸರ್ ಕದಂಬ ಹೋರಿ ನಿಮ್ದೇನಾ ಇದು?
ನಮ್ದರಿ ಇದು ಕದಂಬ ಹೋರಿ.
ಏನು ಇದು, ಏನು ಎಲ್ಲಿಂದ ತಗೊಂಬಂದ್ರಿ, ಹೇಗಿದೆಲ್ಲ?
ಅದ್ ಹಾವೇರಿ ಅಲ್ರಿ, ಕಬ್ಬೂರಿಂದ ತಂದರಿ.
ಕಬ್ಬೂರು ಕಬ್ಬೂರಿಂದ ತಂದ್ರಿ.
ಕಬ್ಬೂರಿಂದ
ಇದು ಕೊಬ್ಬರಿ, ಇದು ಹೋರಿ ಇದನ್ನ ಮಾಡಕಂತ ಎತ್ತು ಹೊಲವನ್ನು ಉಳೋದಕ್ಕೆ ತಗೊಂಬಂದಿದ್ರ?
ಕಮ್ತಕ ತಂದಿದ್ದು ನೋಡ್ರಿ, ಕಮ್ತಕ ಅಂತ ತಂದಿದ್ವಿ.
ಕಮ್ತಕ್ ನೋಡಿ ಆತ್ಮೀಯರೇ, ಕಮ್ತಕ್ ಅಂತ ತಂದಂತ ಹೋರಿ ಇವತ್ತು ಅತ್ಯಂತ ಹೆಸರುವಾಸಿಯಾಗಿರುವಂತ ಹೋರಿ ಇಂತ ತಂದು ಇದನ್ನ ಈಗ
ಬಾ ಅಣ್ಣ, ಈ ಕಡೆ ಬಾ. ವಿಡಿಯೋ ಮಾಡತ್ತಾರ ಬಾ ಇಲ್ಲಿ.
ಮನ್ಯಾಗ ಐತ್ರಿ, ಅಕ್ಕಿ ಒಳಗ ಐತ್ರಿ, ಅಕ್ಕಿ ಒಳಗ ಐತ್ರಿ, ಮನ್ಯಾಗ ಐತ್ರಿ.
ಹಕ್ಕಿ ಒಳಗ ಐತಿ.
ನಾವ್ ಕಮ್ತಕ್ ಅಂತ ತಂದಿದ್ದು. ಮತ್ತ ಹಂಗ ಅದ್ ಹಿಂಗ ಸಬಾಯಿಕ ಹಟ್ಟಿ ಹಬ್ಬದ ಬಿಡಂಗ ಬಿಟ್ರೆ, ಬಿಡಂಗ ಬಿಡತೆ ಚೆನ್ನಾಗಿನ ಹೋತಲ್ಲ, ಮತ್ ಬಿಡ ಹೋಗ್ತೈತಿ ಅಂತ ಸುಮ್ನ ಇದು ಮಾಡಿದ್ವಿ.
ಹಾ ಹಾ ಹಾ. ಈಗ ಅದು ಗೊಬ್ಬರ ಹೋದಂಗೆಲ್ಲ ಪ್ರೈಸ್ ಹೊಡ್ಕೊಂಡ್ ಬರ್ತೈತಿ.
ಹ್ಞೂ ತಂದೈತ್ರಿ.
ನಮ್ಮ ಅಂತಾನೆ ಫೇಮಸ್ ಆಗಿರುವಂತ ಹೋರಿ. ಈಗ ಚಿತ್ರ ಮಾಡಿದವರು, ಈ ಚಿತ್ರ ಮಾಡಿದರಂತ ಕಲಾವಿದರು ನಮ್ ಜೊತೆಗಿದ್ದಾರೆ.
ಸ್ವಲ್ಪ ಮುಂದ್ ಬಾರ್ದೆ
ಒಳ್ಳೆ ಅದ್ಭುತ ಪ್ರತಿಭೆ. ಫ್ಲೆಕ್ಸ್ ಮತ್ತು ಬ್ಯಾನರ್ಗಳ ಹಾವಳಿಗಳ ಮತ್ತೆ ತಮ್ಮ ಕಲೆಯ ಕೌಶಲ್ಯವನ್ನೇ ಅಸ್ತ್ರವನ್ನಾಗಿ ಮಾಡಿಕೊಂಡು ತಮ್ಮ ವೃತ್ತಿ ಜೀವನವನ್ನ ಔದ್ಯೋಗಿಕವಾಗಿ ಪ್ರೇರಣೆ ಮಾಡಿಕೊಂಡು ಹಾವೇರಿಯ ಭಾಗದಲ್ಲಿ ಇಂಥ ಹತ್ತಾರು ಅಲ್ಲ ನೂರಾರು ಆ ಪೇಂಟಿಂಗ್ಸ್, ವಾಲ್ ಪೇಂಟಿಂಗ್ಸ್ ಅಂತಾನೆ ಹೇಳ್ತೀವಿ ನಾವು. ಆಯಿಲ್ ಬೇಸ್ ಇರ್ಬೋದು, ವಾಟರ್ ಬೇಸ್ ಇರ್ಬೋದು, ಹಲವಾರು ಕಲಾಕೃತಿಗಳನ್ನ ಹೇಳ್ಬೋದು. ಕ್ಯಾನ್ವಾಸ್ ಅಲ್ಲಿ ಮಾಡಿದ್ರೆ ಅದು ಕಲಾಕೃತಿ ಅಂತ ನಾವು ಪರಿಗಣನೆ ಮಾಡ್ತೀವಿ. ಅದು ವಾಲ್ ಪೇಂಟಿಂಗ್ ಅಂತ ಪರಿಗಣನೆ ಮಾಡ್ತೀವಿ. ಇವರು ಕೂಡ ಕೌಶಲ್ಯ ಇಟ್ಕೊಂಡಂತವ್ರು.
ಅಣ್ಣ, ವಿಡಿಯೋ ಆಗ್ತದೆ.
ಬನ್ನಿ ಮಾತಾಡ್ಸೋಣ. ನಮಸ್ಕಾರ ಫಕೀರೇಶ್ ಅವರೇ, ಹೇಳಿ ನಿಮ್ಮ ಈ ಅನುಭವವನ್ನ, ಈ ಪೇಂಟಿಂಗ್ ಮಾಡ್ಬೇಕಾದ್ರೆ ನಿಮ್ಗೆ ಹೇಗೆ ಪ್ರೇರಣೆ ಆಯ್ತು, ಅವ್ರೇನು ಹೇಳಿದ್ರು ನಿಮ್ಗೆ?
ಪ್ರೇರಣೆ ಅಂದ್ರ ಇದ ಅವರ ವರ್ಕ್ ಸರ್, ಅದ ವರ್ಕ್ ಅದು ಮಾಡ್ಸಕಂತ ಕರ್ಸಿದ್ರು ಅವ್ರು.
ಹಾ,
ಇದು ಒಂದು ಸುಮಾರು ಒಂದ್ ವರ್ಷದಿಂದ ಮಾಡಿದ್ರು.
ಒಂದ್ ವರ್ಷದಿಂದ ಮಾಡಿರುವಂತದ್ದು.
ಒಂದ್ ವರ್ಷದಿಂದ ರೀ.
ಹ್ಞೂನ್ರಿ. ಈಗ ಎಷ್ಟ್ ತಿಂಗಳ ತಂಗಿ ಇದಾಗಿ ಪೂಜೆ, ಮನಿ ಪೂಜೆ 9 ತಿಂಗಳ ಆತ್ ನೋಡ್ರಿ. ಮನಿ ಪೂಜೆ ಆಗಿ 8-9 ತಿಂಗಳ ಆತ್ರಿ.
9 ತಿಂಗಳಿಂದ ಮಾಡಿ
6 ತಿಂಗಳ ಆಗೈತ್ ನೋಡ್ರಿ ಮನಿ ಪೂಜೆ ಆಗಿ. 6 ತಿಂಗಳ ಆತ್ ಬಿಡಿಸಿ.
ಇದ್ರ ಹೆಸರು ಕನಕಾಪುರ ಕದಂಬ ಅಂತಾರೆ.
ಕನಕಾಪುರ ಕದಂಬ.
ಕನಕಾಪುರ ಕದಂಬ ಅಂತ ಹೇಳಿ.
ಕದಂಬ
ಹ್ಞೂನ್ರಿ.
ಚೆನ್ನಾಗಿದೆ, ಹೆಸರು ಕೂಡ ಚೆನ್ನಾಗಿದೆ, ಒಂಥರ ರಿದಮ್ ಇದೆ ಹೇಳ್ಬೇಕಾದ್ರೆ, ಹೆಸರು ಹೇಳ್ಬೇಕಾದ್ರೆ.
ನಮ್ ತೆಗಿಬೇಕು, ನಮ್ಗ್ ಇದು ಆಗ್ಬೇಕು, ನಮ್ ಖುಷಿ ಕೂಡಾಕಂತ ತಂದಿದ್ ಇಷ್ಟೆಲ್ಲ ಚೆನ್ನಾಗಿ ಹಬ್ಬ ಮಾಡ್ತೈತಲ್ಲ, ಅದಕ್ ನಮ್ಗ ಇರ್ಬೇಕಂತ ನಮ್ಮ ಅಳಿಂದ್ರು ಪಳಿಂದ್ರು ಎಲ್ಲಾ ಅವ್ರ ಮನಿಯೊಳಗ್ ಸಿತ್ಗಿನೇ ಇಟ್ಕೊಂತಾರ್ರಿ ಫೋಟೋ.
ಯಾವ ರೀತಿ ಪ್ಲಾನ್ ಮಾಡಿ ಈಗ ಎಷ್ಟು ಖುಷಿ ಇದೆ ನಿಮ್ಗೆ ಈ ಪೇಂಟಿಂಗ್ ಮಾಡಿದ ಮೇಲೆ? ಇವ್ರು ಮಾಡಿದ
ನಮಗ್ ಪೇಂಟಿಂಗ್ ಮಾಡಿದಕ್ಕೆ ಅಷ್ಟು ಖುಷಿ ಅಂದ್ರ ಮಕ್ಳು ಎಲ್ಲಾ ನೋಡ್ಕೆ ಎಷ್ಟ್ ಚಂದ್ ಮಾಡ್ರಿ, ಎಷ್ಟ್ ಚಂದ್ ಮಾಡ್ರಿ ಅಂತಂದ್ ಅವ್ರನ್ನೆಲ್ಲಾ ಇದು ಮಾಡ್ತಾರ್ರಿ.
ಫಕೀರೇಶ್ ಅವ್ರನ್ನ ಹೊಗಳ್ತಾರ, ಏ ಚಲೋ ಮಾಡ್ಯಾರಪ್ಪ ನಮ್ ಎತ್ ಯಾವ್ರು ಅಂತ ಕೇಳ್ತಾರ.
ಹ್ಞೂನ್ರಿ, ಹ್ಞೂ, ಚಲೋ ಮಾಡ್ಯಾರ, ಯಾವೂರವ್ರು ಅಂತ ಕೇಳ್ತಾರ. ಕೇಳ್ತಾರ.
ನಿಮ್ ಎತ್ ನೋಡಿದಾಗ ಹೆಂಗ್ ಇಲ್ಲಿ ಇಂತ ತಪ್ಪ ಅನ್ನಂಗ ಅನ್ಸುತ್ತ.
ನಮ್ಗೆ ಎತ್ತ ನೋಡ್ದಾಗ ಬರ್ತಾ ಐತೆನ ನಿಂತೈತೆನ ಅನಸ್ತೈತ್ರಿ.
ನೋಡ್ರಿ ಸ್ನೇಹಿತರೆ, ಇದು ಒಂದು ಪೇಂಟಿಂಗ್ ಇರುವಂತ ಮಹಿಳೆ. ಈಗ ಫ್ಲೆಕ್ಸ್ ಬ್ಯಾನರ್ ಅಂತ ಹೇಳ್ತೀನಿ, ಅದೊಂದು ಅದ್ರ ಹಾವಳಿಗಳು ತುಂಬಾ ನಡೆದಿದೆ ಜಗತ್ತಿನಲ್ಲಿ. ಅದ್ರ ಮಧ್ಯೆಯೂ ಕೂಡ ಈ ರೀತಿಯಾದ ಕಲೆಗೆ ಪ್ರೇರಣೆಯಾಗಿ ಕಲಾವಿದನ ಬೆಳೆಸುವಲ್ಲಿ ಈ ಕೊಬ್ಬರಿ ಹೋರಿಗಳ ಮಹತ್ವ ಕೂಡ ಹೌದು. ಕಲಾವಿದರ ಜೀವನವನ್ನು ನೀಡುತ್ತೆ. ಇದ್ರ ಒಂದು ವಿಶೇಷವಾಗಿ ಈ ತರ ಪೇಂಟಿಂಗ್ ಮಾಡಿಸೋದ್ರಿಂದ ಬಹಳ ಬಹಳ ಖುಷಿ ಇರುತ್ತೆ. ಯಾಕಂದ್ರೆ ಬ್ಯಾನರ್ ಅದು ಹರಿದು ಹಾಕ್ಬಿಡ್ಬೋದು, ಆದ್ರೆ ಗೋಡೆ ಮೇಲೆ ನೋಡಿ, ನಮ್ಮ ಹಳೆಯ ಕಾಲದಲ್ಲಿ ನಾವು ನೋಡ್ತಿರ್ತೀವಿ ಗೋಡೆ ಬರಹಗಳನ್ನ, ಅವು ತುಂಬಾನೇ ತುಂಬಾ ಶಾಶ್ವತವಾಗಿ ಉಳಿಯುವಂತ ಇದನ್ನ ನಾವ್ ಹಿನ್ನೆಲೆಯನ್ನ ನೋಡ್ತೀವಿ.
ಹೌದ್ರಿ.
ಹೊಸೂರ್ ತಾಂಡ್ಯದಿದ್ದ ತಗೊಂಬಂದಿದ್ದೆ.
ಹಾ
ತಗೊಂಬಂದಿಂದ ಇದ ಇನ್ನೊಂದು ಹೋಗೋದು ಇದ್ರ ಜೊತೆದ ಇದು ನೋಡ ಆತಿಗೆ ಇದು ಏನು ಮಂದಿ ಮನಸ್ಸು ಏನು ಉಳ್ದಂಗ ಹರಡಕತ್ತಿ.
ಹಾ ಹಾ
ಇದನ್ನ ಜೂಲ ಹಾಕ್ಯಾಕ್ ಬಿಡಾಕತ್ತಿದ್ವಿ. ಇದ ಎಲ್ ಬೇಕಲ್ಲೇ ಹೋಗಿ ಬಂತಿದ್ದು.
ಹಾ.
ಸುರಕೊಪ್ಪ ಪರಕೊಪ್ಪ ಎಲ್ಲಲ್ಲಿ ಅಡ್ಡಾಡಿ ಬಂದತಿ.
ಓ, ಇದೆಲ್ಲ ಸುಮಾರು ಪ್ರೈಸ್ ತಂದಿದೆ.
ತಂದತಿ ಹೋದಲ್ಲಿ.
ಏನ್ ಯಾವ್ದಾರ ಹೇಳ್ಬೋದಾ, ಯಾವ್ದು ಗ್ರಾಮದಲ್ಲಿ ಇಂಥದ್ದು ಕೊಬ್ಬರಿ ಇದನ್ನ ನಡೆದಿತ್ತು, ಅಲ್ಲಿ ಇದು ಇದಾಗಿ ಬಂದತ್ತಂತ?
ಎಲ್ಲಿ ಎಲ್ಲಿ ಪ್ರೈಸ್?
ಹಾ, ನೆಲುಗಲ್
ನಿಲೋಗಲ್ಲಾಗ ಇಲ್ಲೇ ಫ್ರಿಜ್ ಕೊಟ್ಟಾರ್ರಿ.
ನೆಲುಗಲ್ಲದಾಗ ಇದು ಒಂದು ಫ್ರಿಡ್ಜ್ ಅನ್ನ ತಗೊಂಡ್ಬಂದಿರುವಂತದ್ದು.
ಹಾ,
ಆದ್ರೆ ಇಲ್ಲಿ ವಿಶೇಷ ತಿಳ್ಕೊಬೋದು, ಕೇವಲ ಬಹುಮಾನ ಒಂದೇ ಒಂದು ಎತ್ತಿನ ಇದಲ್ಲ, ಅದರ ಒಂದು ಖುಷಿ ಇದೆ ಅಲ್ವಾ, ಅದನ್ನ ನೋಡೋದಂತದ ಒಂದು ಹಬ್ಬ ನಮ್ಮ ಹಾವೇರಿ ಜನಕ್ಕೆ. ಪ್ರೈಸ್ ತಗೊಳ್ಳೋದು ತಗೊಳ್ಳೋದಿಲ್ಲ ಅಂತಲ್ಲ, ಪ್ರೈಸ್ ತಗೊಂಡಿದ್ದೇ ಒಂದು ಮಾನದಂಡ ಅಲ್ಲ. ಆದ್ರೆ ಹಾವೇರಿನ ಒಂದು ದೇವರಲ್ಲಿ ಇದು ಈ ಹೋರಿಗಳನ್ನ ದೇವರ ಸಮಾನವಾಗಿ ನೋಡ್ತಾರೆ. ಬಸವಣ್ಣ ರೈತ ಅಂತ ಹೇಳ್ತೀವಿ. ರೈತನ ಬೆನ್ನೆಲುಬು ಮತ್ತೆ ಅಂತ ಬಸವಣ್ಣನ ಇವತ್ತು ಈ ರೀತಿ ಒಳಗೆ ನೋಡುವಂತದ್ದು ಬಹಳ ಖುಷಿ. ಹಿರಿಯರ ನಮ್ ಜೊತೆ, ತಮ್ಮ ಹೆಸರು ಹಿರಿಯರ?
ಹನುಮಂತಪ್ಪ ಮದನಗಟ್ಟಿ.
ಹನುಮಂತಪ್ಪ ಮದನಗಟ್ಟಿ.
ಹ್ಮ್.
ನೋಡಿ, ಇಂತ ಹಿರಿಯರು ನಮ್ ಜೊತೆಗಿದ್ದಾರೆ. ಈ ತರದ ಪೇಂಟಿಂಗ್ಸ್ ಗಳನ್ನ ಮಾಡಿಸೋದ್ರ ಜೊತೆಗೆ ಹೋರಿಯ ವಿಶೇಷತೆಗಳನ್ನ ನಮ್ಗೆ ತಿಳಿಸ್ಕೊಟ್ರು. ಧನ್ಯವಾದಗಳ್ರಿ ಅಜ್ಜರ, ಖುಷಿ ಆಯ್ತು. ಇವ್ರು ಈ ತರ ಪೇಂಟಿಂಗ್ ಮಾಡಿದ್ರಲ್ಲ, ಅವ್ರ ಬಗ್ಗೆ ಏನ್ ಹೇಳ್ತೀರಿ?
ಏ ಪೈಕಿ ರಸಿ ದೊಡ್ಡ ಕತಿ ಐತಿ. 3 ದೋತ್ ಮುಗ ಮಟ್ಟ ಮುಂಜಾನೆ ಬಂದ 3 ದೋತ್ ಮುಗ ಮಟ್ಟನು ಮಾಡ್ಯಾನ.
ಮಾಡೋಣ.
ಹಾ,
ಖುಷಿ ಆಯ್ತು ನಿಮ್ ನೋಡಿದ್ ಕಡೆ.
ನಮಗ್ ಖುಷಿ ಆದಕ್ಕ ಮತ್ತ ಅವನ್ನ ಎಲ್ಲಿದ್ರು ಬಿಡದಾಗ ಕರಿತೇವಿ.
<laughs> ಈ ಮನ್ಯಾಗ ಐತಪ್ಪ ಹೋರಿ, ನಮ್ಮ ಮನ್ಯಾಗ ಐತಪ್ಪ, ಇಲ್ಲೇ ಐತ ಅನ್ನಂಗ ಐತಿ ಇದು.
ಹಾ, ಹಂಗಾಗೈತಿ ನಮಗ.
ಮಾತಾಡ್ರಿ ಅಜ್ಜರ್ ನೀವು, ಇವ್ರ ಹಿರಿಯ ಸರ, ಖುಷಿ ಆಯ್ತು. ಅದ್ರ ತಕ್ಕಂತೆ ಒಂದು ಏನದ ನಿಮಗೆ ಕಾಣಿಕೆಯನ್ನು ನೀಡಿದ್ದಾರೆ ಅನ್ಕೋತೀನಿ. ಇದು ಒಂದ್ ಪೇಂಟಿಂಗ್ ಮಾಡೋದಕ್ಕೆ ಹಲವಾರು ರೀತಿಯಲ್ಲಿ ನಿಮ್ದು ಚಾರ್ಜ್ ಮಾಡ್ತಾರೆ ಅಂತ ಕೇಳ್ಕೊತೀನಿ. ಇದೇ ರೀತಿಯಾದಂತ ನಿಮ್ಮ ಪೇಂಟಿಂಗ್ಸ್ ಗಳನ್ನ ಮಾಡಿಸ್ಬೇಕಾದ್ರೆ ನೀವು ಫಕೀರೇಶ್ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ಅದರ ಡೀಟೇಲ್ಸ್ ಕೂಡ ನಿಮ್ಗೆ ಕೊಡ್ತಾ ಹೋಗ್ತೀನಿ. ಇದೊಂದೇ ಅಂತಲ್ಲ, ಇನ್ನೂ ಹಲವಾರು ಕೃತಿಗಳು ಇವರು ಅದಾವು. ಹೇಳಿದೆ ಮೊದಲು ಹೇಳಿದೆ ನಿಮಗೆ, ಇವರು ಕಲಾವಿದರು ಅಂತ ಅನ್ನೋದ್ಕಿಂತ ಕಲೆಯ ಪ್ರತಿಭೆ ಅಂತಾನೆ ಹೇಳ್ಬೋದು, ಹೊಸ ಪ್ರತಿಭೆ ಅಂತಾನೆ ಹೇಳ್ಬೋದು. ಈ ತರದ ಇನ್ನೂ ಹಲವು ಕಲಾಕೃತಿಗಳನ್ನು ತೋರಿಸ್ತಾ ಹೋಗ್ತೀನಿ.
ಕನಕಾಪುರ ಗ್ರಾಮದಾಗ ಇದು ಮೂರನೇ ಚಿತ್ರ ನಾ ಮಾಡಿರೋದು. ಇದು ಸುಮಾರು ಒಂದ್ ವರ್ಷದಿಂದ ಮಾಡೀನಿ. ಇದ್ರ ಹೆಸರು ಕರ್ಜಗಿ ಓಮ್ ಅಂತಂದ ಓರಿ, ಕರ್ಜಗಿ ಓಮ್ ಅಂತಂದ ನಂಬರ್ 112. ಇಲ್ಲಿ ಕನಕಾಪುರದಾಗ ಡ್ರಾಯಿಂಗ್ ಮಾಡಕ್ ಏನ್ ಪ್ರೇರಣೆ ಅಂದ್ರ ಈ ಮನೆ ಹುಡುಗ ನವೀನ್ ಅಂತಂದ, ಅವನು ಈ ಕರ್ಜಗಿ ಓಮ್ ಹೋರಿ ಅಪ್ಪಟ ಅಭಿಮಾನಿ. ಅವ್ ಬಂದು ಒಂದ್ ದಿವ್ಸ ಬಂದು ಅಣ್ಣ ಹಿಂಗಣ ಡ್ರಾಯಿಂಗ್ ಮಾಡ್ಕೊಡ್ಬೇಕಂತ ಅಂದಾಗ ಬಂದ್ ಮಾಡಿರೋ ವರ್ಕ್ ಇದು. ತುಂಬಾ ಚೆನ್ನಾಗ್ ಬಂದೈತಿ ವರ್ಕ್, ಒಂಥರ ರಿಯಾಲಿಟಿ ಹಿಂಗ ಸೇಮ್ ಐತಿ ಸರ್. ಇದು ಪೂರ್ಣ ಇದೇ ಸೇಮ್ ಐತಿ, ಇದೇ ಫಸ್ಟ್ ಕ್ಲಾಸ್ ಆಗಿ ಬಂದಿರೋ ಡ್ರಾಯಿಂಗ್. ಈಗ ಒಂದ್ ಇದ್ರ ಇನ್ನೂ ಮುಂಚೆ ಒಂದ್ ಎರಡು ಡ್ರಾಯಿಂಗ್ ಮಾಡ್ಯಾನ್ರಿ ಅವ್ರ ಊರಾಗ ಕರ್ಜಿಗ್ಯಾಗ, ಅವ ಅಷ್ಟ್ ಇಷ್ಟೊಂದ್ ಬಂದಿದ್ದಿಲ್ಲ. ಇದು ಮೂರೇ ಡ್ರಾಯಿಂಗ್ ಮಾತ್ರ ಹೆವಿ ಬಂದೈತಿ. ಸೇಮ್ ಫಿಗರ್ ಹೆಂಗೈತಿ ಹಂಗ ಸೇಮ್ ಬಂದೈತಿ. ಈಗ ಇಲ್ರಿ ಇದು ಹೋರಿ ಸತ್ತೈತಿ ಒಂದ್ 2 ವರ್ಷದಿಂದ. ಇದ್ರ ಸವಿ ನೆನಪಿಗೆ ಮತ್ತೊಂದ್ ತಂದಾರ್ರಿ ಅವ್ರ ಹೋರಿನ. ಇದು ಬಕ್ಕ ಹೋರಿ ಇದು. ಅದ
ಎಷ್ಟು ವರ್ಷ ಆಯ್ತು ಈಗ?
ಒಂದ್ 2 ವರ್ಷ ಆತ್ರಿ ಸತ್ತು. ಇದ್ರ ಹೆಸರು
ಇದು ಯಾವ ಬಣ್ಣ ಯೂಸ್ ಮಾಡಿರೋದು?
ಇದು ಸೇಮ್ ಆಯಿಲ್ ಪೇಂಟರ್ ಅಪೆಕ್ಸ್, ಬಟ್ ಇದ್ರ ಹೆಸರ ಮ್ಯಾಗ ಇನ್ನೊಂದ್ ಹೋರಿ ತಂದಾರ್ರಿ ಅವ್ರ, ಪಿಪಿ ಹೋರಿನ. ಈಗ ಅದು ಒಳ್ಳೆ ಹಬ್ಬ ಮಾಡತೈತಿ. ಇದು ಬಕ್ಕ ಹೋರಿ ಕರ್ಜಗಿ ಓಮ್ ಅಂತ,
ಕರ್ಜಿಗೆ ಹೋಮ. ಇದು ಕರ್ನಾಟಕದ ಸ್ಪೆಷಲ್ ಬ್ರ್ಯಾಂಡ್ ಹೋಮ್ ಅಂತ
ಕರ್ನಾಟಕದ ಸ್ಪೆಷಲ್ ಬ್ರಾಂಡ್ ಅಂತಂದ ಅದೊಂದು ಬಿರುದು ಕೊಟ್ಟವ್ರಿ ನಾವ. ಅಂದ್ರ ಅಷ್ಟ್ ಚೆನ್ನಾಗಿ ಹಬ್ಬ ಮಾಡದ್ರಿ ಅದ.
ಅಚ್ಚುಕಟ್ಟಾಗಿ ನೋಡಿದ್ರೆ ನಿಮ್ಗೆ ಕಾಣಿಸ್ತಾ ಇದೆ, ನಿಮ್ಗೆ ದೃಶ್ಯಗಳಲ್ಲಿ ಕಾಣಿಸ್ತಾ ಇದೆ ಎಷ್ಟು ನೀಟಾಗಿ ರಿಯಾಲಿಟಿನ ಹೋಲುವಂತ ದೃಶ್ಯಗಳನ್ನ ನೋಡ್ಬೋದು. ಇದಕ್ಕೆ ಮಾಡಿರುವಂತ ಸ್ಟ್ರೋಕ್ಗಳು ಕಾಣಿಸ್ತಾ ಸ್ಟ್ರೋಕ್ ಕೂಡ ಎಷ್ಟು ನೀಟಾಗಿ ಮಾಡಿದ್ದಾರೆ. ಸೊ ಇದಾಗಿತ್ತು ಕರ್ನಾಟಕ ಸ್ಪೆಷಲ್ ಬ್ರ್ಯಾಂಡ್ ಓಮ್ ಹೋರಿಯ ಒಂದು ಕತೆ. ಇವತ್ತು ಎಂದಿನಂತೆ ಕಲೆಯನ್ನ ಆಧರಿಸಿ ಕಲಾ ಪ್ರತಿಭೆಗಳನ್ನ ಗುರುತಿಸುವಂತಹ ಪ್ರಯತ್ನದ ಜೊತೆಗೆ ಕಲಾವಿದರ ಕತೆ ನಮ್ಮ ಜೊತೆ ಅನ್ನುವಂತ ವಿಶೇಷ ಕಾರ್ಯಕ್ರಮವನ್ನ ನಾನು ಇಲ್ಲಿ ಹಾವೇರಿಯ ಹೇಡಿಗೊಂಡ ಎನ್ನುವಂತ ಒಂದು ಗ್ರಾಮದಲ್ಲಿದ್ದೇನೆ. ಇವತ್ತು ನಮ್ಮ ಜೊತೆಗಿದೆ ಅತ್ಯಂತ ಬಲಿಷ್ಠ ಹೋರಿ. ಆ ಹೋರಿ ಹೆಸರು ನಿಮ್ಗೆ ಕೇಳಿದ್ರೆ ಒಂಥರ ರೋಮಾಂಚನ ಆಗುತ್ತೆ ನೋಡಿ. ಇತಿಹಾಸದಲ್ಲಿ ಅರ್ಜುನನ ಹೆಸರು ಹೇಗೆ ನೀವು ನೋಡಿದ ತಕ್ಷಣ ರೋಮಾಂಚನ ಆಗುತ್ತೋ, ಈ ನಮ್ಮ ಹೇಡಿಗೊಂಡ ಗ್ರಾಮದ 8 ವರ್ಷಗಳ ಕಾಲದಿಂದನೂ ಇದೇ ಗ್ರಾಮದಲ್ಲಿ ಇರುವಂತಹ ಹೋರಿ. ಇವತ್ತು ಆ ಹೋರಿ ಬಗ್ಗೆ ಮತ್ತು ಹಿಂದೆ ಕಾಣ್ತಿರುವಂತ ಪೇಂಟಿಂಗ್, ವಾಲ್ ಪೇಂಟಿಂಗ್ ಮಾಡಿರುವಂತ ಕಲಾವಿದರನ್ನ ಮತ್ತು ಈ ಗ್ರಾಮಸ್ಥರ, ಈ ಹೋರಿಯ ಎಲ್ಲ ಸೇರಿರುವಂತ ಕಲಾ ಇವರು ಪ್ರೇಮಿಗಳು, ಮತ್ತೆ ಅದನ್ನ ನೋಡಿಕೊಳ್ಳುವಂತ ಸ್ನೇಹಿತ ಮಿತ್ರರು, ಬಾಂಧವರು, ಮತ್ತೆ ಅವರೆಲ್ಲರೂ ಮಾಲಕರೇ ಅನ್ನುವಂತ ರೀತಿಯೊಳಗೆ ಇವತ್ತ ಹೋರಿಯ ಜೊತೆಗೆ ಆ ಪ್ರೀತಿ ಅಭಿಮಾನ ಪ್ರೋತ್ಸಾಹವನ್ನು ಇಟ್ಕೊಂಡಿದ್ದಾರೆ. ಸೊ ಇವತ್ತು ಅವರನ್ನ ಮಾತಾಡ್ಸೋಣ, ಕಲಾವಿದರನ್ನು ಮಾತಾಡ್ಸೋಣ, ಹೋರಿಯನ್ನು ನೋಡ್ತಾ ಇರಿ, ಬನ್ರಿ ಹಾಗಾದ್ರೆ ಮಾತಾಡ್ಸೋಣ. ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್, ಚಂದ್ರು ಅಂತ ಹೇಳಿ.
ಚಂದ್ರು ಅಂದ್ರೆ ಚಂದ್ರು, ಹೇಳ್ರಿ ಹೋರಿ ಬಗ್ಗೆ ಎಷ್ಟು ವರ್ಷದಿಂದ ಇದೆ ಮತ್ತೆ ಇದು ಹೋರಿನ ಎಲ್ಲಿಂದ ತಗೊಂಬಂದ್ರಿ, ಎಷ್ಟು
ಹಾಂ ಸರ್.
ಕೊಬ್ಬರಿ ಹೋರಿಗಳಲ್ಲಿ ಅದು ಭಾಗವಹಿಸಿದೆ, ಏನಾಗಿದೆ, ಎಲ್ಲ ವಿಷಯಗಳನ್ನ ಇವತ್ತು ನಮ್ಮ ವೀಕ್ಷಕರಲ್ಲಿ ಹಂಚ್ಕೊಳ್ರಿ.
ಅಣ್ಣ ಇದು ಬಂದು ಈಗ ನಮಗೆ 8 ವರ್ಷ ಆಯ್ತಣ್ಣ. ಇದು ಶಾಂತಗಿರಿ ಅಣ್ಣ, ಇಲ್ಲೇ ಶಿಕಾರಿಪುರ ತಾಲೂಕು ಶಾಂತಗಿರಿ.
ಶಿಕಾರಿಪುರ ತಾಲೂಕು ಶಾಂತಗಿರಿ.
ಅದು ತಮಿಳ್ನಾಡು ಹೋಗಿತ್ತಣ್ಣ. ಇಲ್ಲಿ ನಮ್ಗೆ ರಾಜ್ಕುಮಾರ್ ಓರಿ ಮಾಲಕರು ವಿನ್ನಿ ಅಂತ ಅಣ್ಣ.
ಹಾ,
ಅವರು ಒಂದ್ ಚೆನ್ನಾಗಿದೆ ಓರಿ ಕಟ್ರಿ ನೀವು ಅಂತಂದೇಳಿ ನಮ್ಮ ಈ ಓರಿ ಮಾಲಕರು ಬಂದ ಅವಿನಾಶ್ ಸತಿಮತ್ತೂರ್ ಅಂತ ಹೇಳಣ್ಣ, ಆಮೀರಿ ಅವ್ರಣ್ಣ.
ಓಕೆ, ಅವರು ಇಲ್ಲಿ ಹಾವೇರಿಯವರ. ಹಾ
ಅವ್ರು ತಂದು ನಮ್ಗೆ ಇಲ್ಲ ಒಂದ್ ಓರಿ ಚೆನ್ನಾಗೈತೆ ಅಂತ ಕಟ್ಟನ್ರಿ ಅಂತ ಹೇಳಿ ತಂದು ನಮ್ಮೂರಲ್ಲಿ ಕಟ್ಟಿದ್ರಣ್ಣ.
ಹಾ
ನಾವು ಇದು ಮುಂಚೆ ಏನ್ ಹಬ್ಬ ಮಾಡುತ್ತೇನೆ ಅನ್ನೋ ರೀತಿಯಲ್ಲಿ ಇತ್ತಣ್ಣ.
ಹಾ
ಸತತ 8 ವರ್ಷ ಆತಣ್ಣ ಇದು ಹಬ್ಬ ಮಾಡಕ್ ಕುಂತ.
ಹಾ ಹಾ ಹಾ
ನಮಗೆ ಸಲ ಮಾಡೋ ರೀತಿಯಾಗ ಮತ್ತೆ ಯಾವನಿಗೆ ಸಲ ಮಾಡೋದಿಲ್ಲ ಅಣ್ಣ ಇನ್ನು ಆ ರೀತಿಯಲ್ಲಿ ಹಬ್ಬ ಮಾಡೀವಿ.
ಹಾ, ಹೌದಲ್ಲ ಅಂತ ನಿಮ್ಮ ಅಭಿಪ್ರಾಯನ ಹೇಳ್ತೀರಿ.
ವಿಶೇಷವಾದ ಓರಿ ಅಣ್ಣ.
Haveri ಅರ್ಜುನ 155 ಇದರ ಕೋಡುವಡು ಸ್ನೇಹಿತರೆ. ಸೊ ಈಗಿದು ಹಲವಾರು ಭಾಗಗಳಲ್ಲಿ ತನ್ನದೇ ಆದ ಒಂದು ವಿಶೇಷವಾದ ಪ್ರೇಮಿಗಳನ್ನ ಹೊಂದ್ಕೊಂಡಿರುವಂತ ನಾವು ಕಾಣ್ತೀವಿ. ಹಿಂದ್ಗಡೆ ಇದು ಒಂದು ವಾಲ್ ಪೇಂಟಿಂಗ್ ಮಾಡಿದ್ದಾರೆ. ಅದರ ವಿಶೇಷತೆ ಏನು? ಈಗ ನಾವು ಮುಖ್ಯವಾಗಿ ಹೋರಿಯನ್ನ ಜೊತೆಗೂಡಿಸಿಕೊಂಡು ಆ ಪೇಂಟಿಂಗ್ ಗಳನ್ನ ಮಾಡಿರುವಂತಹ ಕಲಾವಿದರನ್ನ ಪರಿಚಯ ಮಾಡುವಂತ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಹಿಂದೆ ಇದೇ ಅರ್ಜುನನ ಒಂದು ಆ ಪೇಂಟಿಂಗ್ ಅಂತ ನಮ್ಗೆ ಕಂಡು ಬರ್ತಾ ಇದೆ. ಸೊ ಅದನ್ನ ಪೇಂಟಿಂಗ್ ಮಾಡಿದವರು ಯಾರು?
ಅವನು ನಮ್ಮ ಹಳೆ ಅಣ್ಣ, ಇದರ ಓರಿ ಅಣ್ಣ ದೊಡ್ಡ ಅಭಿಮಾನಿ ಅಣ್ಣ. ಅವನು ಅಭಿಮಾನಿ ಅನ್ಗಿಂತ ಮಾಲೀಕ ಅಣ್ಣ ಅವನು.
ಹಾ ಹಾ ಹಾ,
ಒಂದ್ಸರಿ ಹಂಗ ಅದ ಇಲ್ಲ ಅಣ್ಣ, ಒಂದ್ಸರಿ ಹಂಗ ಡ್ರಾಯಿಂಗ್ ತಕ್ಕಂತ ಇದ್ದಣ್ಣ ಅವನು.
ಎಲ್ಲ ಸೇರಿ ಮಾಲಕರನ್ನು ಅಂತ ಅರ್ಥದಲ್ಲೇ ಹೇಳ್ತಾ ಇದ್ದೀರಿ. ಹಾ ಹಾ
ಡ್ರಾಯಿಂಗ್ ತಕ್ಕಂತ ಇದ್ದಾಗ ಇಲ್ಲ ನಮ್ಮೂರ್ ಜಾತ್ರೆ ಇತ್ತಣ್ಣ.
ಹಾ
ಜಾತ್ರೆ ಇದ್ದಾಗ ಒಂದ್ ಪೇಂಟ್ ಮಾಡೋಣ ಅಂತಂದು ಇಲ್ಲ ಮಾಡ್ ನೋಡೋಣ ಅಂತಂದು ಇದನ್ನ ತೆಗೆದ್ವಣ್ಣ.
ಹ್ಮ್ ಹ್ಮ್
ಇದನ್ನ ತೆಗೆದ್ಮೇಲೆ ಅವನಿಗೆ ಸಕ್ಸಸ್ ಅನ್ನೋದ್ ಬಾಳ ಬಂತಣ್ಣ.
ಹ್ಮ್ ಹ್ಮ್ ಹ್ಮ್
ಇಲ್ಲ ಎಲ್ಲಾ ಓರಿಯರು ಅವನ್ ಕಡೆನ ಫ್ಲಾಗ್ ಬರ್ಸೋದು, ಡ್ರಾಯಿಂಗ್ ಮೇಲೆ ಚಿತ್ರ ತೆಗ್ಸೋದು, ಈಗ ಕುರಿ ಚಿತ್ರ ತೆಗ್ಸೋದು ಎಲ್ಲ ಒಟ್ಟ ಈ ಶಾಲೆಗಳಿಗೆ ಅಂಗನವಾಡಿ ಕೇಂದ್ರದಲ್ಲಿ ಎಲ್ಲಾ ಡ್ರಾಯಿಂಗ್ ತೆಗೊಂತಾರಣ್ಣ ಅವನು.
ಹ್ಮ್ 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 ಹ್ಮ್
ಸದ್ಯ ಒಳ್ಳೆ ಹೆಸರು ಮಾಡಿದಣ್ಣ. ಇದರಿಂದ ನಾವು ಹಲವಾರು ಮಂದಿ ಒಂದು ತುತ್ತು ಅನ್ನ ತಿನ್ನಕ್ ಕುಂತವಣ. ಈಗ ಒಂದಿಷ್ಟು ಮಂದಿ ಬಾಳ ಜನ ಬೆಳೆದ್ಬಿಟ್ಟವಣ.
ಅದು ಬಹಳ ಮುಖ್ಯ. ಹ್ಮ್
ಇದ್ರ ಹೆಸರು ಕಂಡೆ ಬೆಳೆದಿರೋದ್ ನಾವು.
ಹ್ಮ್ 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 ಹ್ಮ್
ಒಂದು ಹಲವಾರು ಜನ ಗೊತ್ತಾಗಿವಿ. ಈ ಡಿಸ್ಟಿಕ್ ಅಲ್ದ ನಾವು ತಮಿಳ್ನಾಡಿನವ್ರು ನಮ್ನ ಗೊತ್ತಿಡಿತಾರ ಅಂದ್ರ Haveri ಅರ್ಜುನ ಅಂತ ಅಣ್ಣ.
ಓ
Haveri ಅರ್ಜುನ ಊಡ್ರಿ ಇವ್ರು, Haveri ಅರ್ಜುನ ಕಡೆದವ್ರು ಅಂತ ನಮ್ನ ಇನ್ನೂ ಗುರ್ತಿಸಂತಾರಣ್ಣ.
ಓ, ಎಷ್ಟೋ ಒಂದು ಪ್ರಾಮುಖ್ಯತೆ ಹೆಸರನ್ನು ಇಲ್ಲಿ ತಮಿಳುನಾಡಿನವರೆಗೂ ತನ್ನದೇ ಆದಂತ ಫ್ಯಾನ್ ಫಾಲೋವರ್ಸ್ ಹೊಂದಿರುವಂತ ಒಂದು ಅರ್ಜುನ ಹೋರಿ ನಮ್ಮ ಜೊತೆಗಿದೆ ಇವತ್ತು. ಬನ್ನಿ ಸರ್, ಹಾಗಾದ್ರೆ ಅವರು ಕಲಾವಿದರ ಹಿಂದೆ ಮಾಡಿರುವಂತ ನಾನು ಮುಖ್ಯವಾಗಿ ಹೇಳ್ತಾ ಹೋಗ್ತಿದ್ದೀನಿ, ಯಾಕಂದ್ರೆ ನನ್ನಲ್ಲಿರುವಂತ ವಿಶೇಷ ಏನಪ್ಪಾ ಅಂದ್ರೆ ಇದರ ಜೊತೆಗೆ ಕಲೆಯನ್ನ ಆಧರಿಸಿ ಬದುಕನ್ನ ಕಟ್ಟಿಕೊಂಡಂತ ಕಲಾವಿದರನ್ನ, ಕಲಾ ಪ್ರತಿಭೆಗಳನ್ನ ಗುರುತಿಸಿಕೊಂಡು ಅದರ ಜೊತೆಗೆ ವಿಶೇಷವಾಗಿರುವಂತ ಹೋರಿಗಳಂದ್ರೆ ಈ ವಿಡಿಯೋದಲ್ಲಿ ಸ್ಪೆಷಲ್ ವಿಡಿಯೋ ಆಗಿರುತ್ತೆ ಸ್ನೇಹಿತರೆ. ಕೇವಲ ಕಲಾವಿದನಷ್ಟೇ ಅಲ್ಲ, ಮತ್ತೆ ಹೋರಿ ಜೊತೆಗೆ ಅಲ್ಲಿರುವಂತ ಕಲಾಭಿಮಾನಿಗಳನ್ನು ಕೂಡ ನಾನು ತೋರಿಸ್ತಾ ಹೋಗ್ತೀನಿ. ಹಾಗಾದ್ರೆ ಇನ್ನೇನ್ ತರ ಮಾಡೋದು, ಈ ಹಿಂದೆ ಕಾಣಿಸ್ತಾ ಇರುವಂತ ಒಂದು ಪೇಂಟಿಂಗಿನ ಮೂಲ ಕರ್ತೃ ರೂವಾರಿ ಮಾಡಿರುವಂತವ್ರದ ಒಂದು ಅವರ ಒಂದು ಇನ್ಫಾರ್ಮೇಶನ್ ನಿಮ್ಗೆ ಕೊಡ್ತಾ ಹೋಗ್ತೀನಿ. ಬನ್ನಿ ಫಕೀರೇಶ್ ಅವರೇ, ನಿಮ್ಮನ್ನು ಕೂಡ ನಾನು ಸ್ವಾಗತ ಮಾಡ್ತೀನಿ ಈ ಕಾರ್ಯಕ್ರಮಕ್ಕೆ. ಬನ್ನಿ.
ಮಾತಾಡಿ, ತಮ್ಮ ಪೂರ್ಣ ಹೆಸರು? <laughs> ನೋಡಿ ತುಂಬಾ ಸಾಧಾರಣವಾಗಿ ಸಹಜವಾಗಿದ್ದಾರೆ, ಯಾವ್ದು ಇಲ್ಲಿ ಆಡಂಬರ ಇಲ್ಲ, ಯಾವ್ದು ಆರ್ಟಿಫಿಷಿಯಲ್ ಕಾಣಿಸ್ತಾ ಇಲ್ಲ ನಿಮ್ಗೆ ಸ್ನೇಹಿತರೆ. ಒಂದೆಷ್ಟು ನೋಡಿ, ಒಂದು ಹೋರಿ ಬಂದಿತ್ತು ಸತ್ತಾರು ಜನ ನಿಂತ್ಕೊಂಡ್ಬಿಡ್ತಾರೆ ಇಲ್ಲಿ. ಇದು ಇನ್ನು ಹೊರಗಡೆ ಹೋಯ್ತಂದ್ರೆ ಇನ್ನು ಎಷ್ಟು ಕ್ರೇಜ್ ಇರ್ಬೋದು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ನಿಮ್ಗೆ ಕಾಣಿಸ್ತಾ ಇದೆ. ಹೇಳಿ ನಿಮ್ಮ ಬಗ್ಗೆ, ನಿಮ್ಮ ಹುಟ್ಟೂರು, ನಿಮ್ಮ ಇದೇನಾಯ್ತು, ಹೇಗೆ ನೀವು ಈ ಫೀಲ್ಡಿಗೆ ಬಂದ್ರಿ?
ನಮ್ಮ ಹೆಸರು ಫಕೀರೇಶ್ MP ಅಂತಂದು.
ಹ್ಮ್ ಹ್ಮ್
ನಾವು ಹೆಡಿಗೊಂಡ ನಮ್ಮೂರು, ಇದೇ ಊರು.
ಹ್ಮ್ ಹಾ.
ನಾನು ಈ ಒಂದು ಡ್ರಾಯಿಂಗ್ ಮಾಡಕ್ಕೆ ಪ್ರೇರಣೆ ಏನಂದ್ರ, 2021ರಾಗ ಬೆಂಗಳೂರಿಗೆ ಕೆಲ್ಸಕ್ಕೆ ಹೋಗಿದ್ವಿ ನಾವು. ಯಾವುದೇ ಕೆಲಸ ನಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಕೆಲಸ ಸಿಗ್ಲಿಲ್ಲ. ಅದಾದ ನಂತರ ಊರಿಗೆ ಬಂದ್ವಿ ನಾವು. ಊರಿಗೆ ಬಂದಾಗ ಏನ್ ಮಾಡ್ಬೇಕಪ್ಪ ಅನ್ನೋ ಒಂದು ಸಂದರ್ಭದಲ್ಲಿ ಹಾಗೆ ನಾವು ನಮ್ಮ ಹುಡುಗರು ಎಲ್ಲಾರು ಆ ಟೈಮ್ನಲ್ಲಿ ಇದು ನಮ್ಮ ಅರ್ಜುನ ನಮ್ಮ ಊರಿಗೆ ಬಂದಿತ್ತು. ಇದು ಬಂದು ಒಂದ ಭಾಳ ಅಂದ್ರೆ ಒಂದು 2 ವರ್ಷ ಆಗಿತ್ತು.
ಹ್ಮ್ ಹ್ಮ್
ಆ ಟೈಮ್ನಾಗ ಒಳ್ಳೆ ಹೆಸರು ಕೂಡ ಮಾಡಿತ್ತು. ಬಂದ್ ವರ್ಷನೇ ಒಂದ್ 3 ಬಂಪರ್ ಹೊಡೆದಿದ್ರಿ ಊರ್ಯಾಗ.
ಹ್ಮ್ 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 ಹ್ಮ್
ಏನೋ ಒಂದೆಲ್ಲ ಒಂದ್ ಗೋಡೆ ಮೇಲೆ ಚಿತ್ರ ನೋಡಿ ಬಂದಿದ್ರಿ ನಾವು.
ಹಾ
ಆ ಚಿತ್ರ ನೋಡಿ ಬಂದಾಗ ಹಿಂಗು ನಮ್ದು ಒಂದು ಮಾಡೋಣ ಅಂತಂದ್ ಆ ಟೈಮ್ನಾಗ ಯಾವುದೇ ಕೆಲಸ ಇರ್ಲಿಲ್ಲ.
ಹಾ
ಬಟ್ ಪೇಂಟಿಂಗ್ ಮಾಡ್ತಿದ್ದೆ, ಆಗ ಸ್ವಲ್ಪ ಅಷ್ಟಕ್ಕಷ್ಟ ಮಾಡ್ತಿದ್ದೆ.
ಹ್ಮ್
ಒಂದ್ ಇಲ್ಲೇ ಬ್ಯಾಡಗಿಲಿ ಒಂದು ಡ್ರಾಯಿಂಗ್ ಮಾಡಿದ್ರಿ, ಹೊಯ್ಸಳ ಡ್ರಾಯಿಂಗ್ ಅಂತಂದ್ ಬೇರೆ ಆರ್ಟಿಸ್ಟ್ ಅವ್ರು ಸತ್ತಾರ ಈಗ.
ಹ್ಮ್ ಹಾ, ಹೊಯ್ಸಳದ ಅದು ಹೋರಿ
ಹೊಯ್ಸಳ ರೀ ಅದು. ಅದ್ರದ್ದೇ ಒಂದ್ ದೊಡ್ಡ ವಾಲ್ ಡ್ರಾಯಿಂಗ್ ಮಾಡಿದ್ರಿ ಅವರು, ಬಾಂಬೆ ಆರ್ಟ್ಸ್ ಅಂತಂದ್ ಮಾಡಿದ್ರು ಒಂದ್.
ಅವ್ರು ಮಾಡಿದ್ರು. ಓಕೆ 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 ಹಾ.
ಅದನ್ನ ನೋಡಿ ಬಂದಿದ್ದೆ. ಈ ತರ ಮಾಡ್ಬೇಕಂತ ನಮ್ದು ಒಂದ್ ಅರ್ಜುನದ್ ಮಾಡ್ಬೇಕಂತ ನಮ್ಗೆ ತಲೆ ಆಗಿತ್ರಿ.
ಅಲ್ಲಿಂದ ಒಂದು ಪ್ರೇರಣೆ ಸಿಕ್ತು ನಿಮಗೆ.
ಪ್ರೇರಣೆ ಸಿಕ್ತು.
ಓಕೆ.
ಅದೊಂದ್ ಸ್ವಲ್ಪ ತಲೆ ಆಗಿತ್ರಿ. ಅವಾಗ ಬಂದ್ ನಮ್ ಹುಡ್ರೆಲ್ಲ ನಾವು ಮಾತಾಡ್ಕೊಂಡಾಗ ಹಿಂಗ್ ಮಾಡನ್ರಿ, ಆದ್ರ ನಮ್ ಓಣಿಲಿ ಒಂದ್ ವಾಲ್ರಿ ಯಾವ್ದ ಒಂದ್ ವಾಲ್ಗ್ಯಾರ ಮಾಡೋಣ ಅಂತ ಒಂದ್ ಮಾತಾಡ್ಕೊಂಡಾಗ 2021ರಾಗ ಈ ಡ್ರಾಯಿಂಗ್ ಮಾಡಿದ್ವಿ ನಾವು.
ಹ್ಮ್ ಹ್ಮ್ ಹ್ಮ್
ಇದೆಲ್ಲ ಫುಲ್ ವೈರಲ್ ಆಗ್ಬಿಡ್ತ್ರಿ ವಿಡಿಯೋ ಆಲ್ ಓವರ್ ಕರ್ನಾಟಕ ಎಲ್ಲ.
ಹ್ಮ್ ತುಂಬಾ ಪ್ರಸಿದ್ಧಿ ಆಯ್ತು ಹಾವೇರಿ, ತುಂಬಾ ಹಾವೇರಿ ಅಷ್ಟಲ್ಲ ರಾಜ್ಯದ ತುಂಬಾ
ಈ ಇಡೀ ಹೋರಿ ಹಬ್ಬದ ಫೀಲ್ಡ್ಗೆ ಎಲ್ಲಾ ಪರಿಚಯ ಮಾಡ್ಕೊಟ್ಬಿಡುತ್ತೆ.
ಹ್ಮ್
ಆ ಟೈಮ್ನಾಗ ವೈರಲ್ ಆದಾಗ ನೆಕ್ಸ್ಟ್ ಒಂದೆರಡು ತಿಂಗಳು ಮಾತ್ರ ಫುಲ್ ಎಲ್ಲಾ ಕಡೆ ವಿಡಿಯೋ ಶೇರ್ ಆಗಿ ಇದೇ ತರ ಆರ್ಡರ್ ಬಂದ್ರಿ ಈ ಹೋರಿ ಸಂಬಂಧ.
ಹಾ ಹ್ಮ್
ಇದ್ರ ಮೂಲತಃ ಈ ಅರ್ಜುನ ಅಂದ್ರೆ ಬಹಳ ಪ್ರೀತಿ ನಮ್ಗೆ. ಯಾಕಂದ್ರೆ ಇದು ಹಾವೇರಿ ಅವಿನಾಶ್ ಹತ್ತಿಮತ್ತೂರ್ ಅಂತ ಒಂದು ಹೋರಿ ಮಾಲಕರ ಹೆಸರು.
ಹಾ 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 ಅವಿನಾಶ್ ಮತ್ತೂರ್ ಅಂತ ಇವರ ಮಾಲಕರು, ಮೂಲತಃ ಮಾಲಕರು
ಇಲ್ಲೇ ನಮ್ಮ ಎಡೆಗೊಂಡ ಅವಿನಾಶ್ ಹತ್ತಿಮತ್ತೂರ್ ಅಂತಾರೆ ಇದ್ರ ಮಾಲಕರು.
ಹ್ಮ್
ಇಲ್ಲೇ ನಮ್ಮ ಹುಡುಗರ ಬೇಸ್ತಾರ, ಹೊನ್ನಪ್ಪ, ಹಿರಣ್ಣ, ಹಂಗ ಚಂದ್ರು ಅಂತಂದೆಲ್ಲ ನಮ್ಮ ಹುಡುಗರ ಬಳಗ ಎಲ್ಲಾ ಸೇರಿ ಇದೊಂದು ಟೀಮ್ ಮಾಡ್ಕೊಂಡ್ ನಡ್ಸ್ಕೊಂಡ್ ಹೊಂಟೇವಿ.
ಹ್ಮ್ ಹಾ
ಈಗ ಸತತ 8ನೇ ವರ್ಷಕ್ಕೆ ಕಾಲಿಟ್ಟವ್ರಿ. ಇದುವರೆಗಾದ್ರೆ ಯಾವುದೇ ಸೋಲನ್ನು ಕಂಡಿಲ್ಲ ನಮ್ಮ ಊರಿ.
ಹಾ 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 ಹಾ
ಆದ್ರ ಯಾವ ಸ್ವಲ್ಪ ನಿಂಬೆ ಹಣ್ಣು ಆತರ ಈ ತರ ಪ್ರಾಬ್ಲಮ್ನಾಗ ಸ್ವಲ್ಪ ಇದಾಗೈತ್ರಿ, ಇದು ಹೋರಿ ಸ್ವಲ್ಪ ನಿಂತೈತಿ.
ಹಾ ಹಾ ಹಾ
ಬಟ್ ನೆಕ್ಸ್ಟ್ ವರ್ಷ ಮಾತ್ರ ಮತ್ತೆ ರೆಡಿ ಮಾಡ್ತೀವಿ ಹೋರಿನ.
ಹ್ಮ್ ಹ್ಮ್
ಈ ಹೋರಿ ಡ್ರಾಯಿಂಗ್ ಮಾಡಿದಾಗಿಂದ ನಮ್ದು ಸ್ವಲ್ಪ ಈ ನಮ್ದು ಜನನಿ ಆರ್ಟ್ಸ್ ಅಂತಾರ್ರಿ, ನಮ್ದು ಹೆಸರು ಇಟ್ಕೊಂಡಿರೋ ಜನನಿ ಆರ್ಟ್ಸ್ ಅಂತಂದು.
ಹಾ ಹಾ ಹ್ಮ್
ಅವಾಗಿಂದ ಎಲ್ಲ ಫುಲ್ ಫೇಮಸ್ ಆಯ್ತ್ರಿ ಇದು ಜನನಿ ಆರ್ಟ್ಸ್ ಅಂತ.
ಓಕೆ ಓಕೆ Okay okay.
ಇದಾಗ ವೈರಲ್ ಆದ್ಮೇಲೆ ಹಂಗ ಎಲ್ಲಾ ಕಡೆ ಡ್ರಾಯಿಂಗ್ ಮಾಡ್ಸಾಕತ್ರು. ಒಂದ್ ಮಾಡಿದ್ರಿ. ಸ್ಟಾರ್ಟಿಂಗ್ ಒಂದ್ 2-3 ತಿಂಗಳ ಅಂತ ಫುಲ್ ಬೇರೆ ಹೋರಿ ಚಿತ್ರನ ಸಿಕ್ಕುರಿ ನಮಗೆ.
ಹಾ,
ಸಿಕ್ಕಾದ್ಮೇಲೆ ಮತ್ತ್ ಹಂಗ ಮಾಡ್ಕೊಂತ ಮಾಡ್ಕೊಂತ ಹೆಸರು ಬೆಳ್ಯಾಕತ್ತು ಈ ಕಡೆ.
ಪ್ರಾರಂಭದಲ್ಲಿ ಮಾಡಿರುವಂತದ್ದೇ ಅರ್ಜುನಂದ.
ಇದ್ರದ ಪ್ರಥಮ ಮಾಡಿದ್ದು ಇದ ರೀ.
ಅರ್ಜುನನ್ ಮಾಡಿದ ತಕ್ಷಣ ನಿಮ್ ಲೆಕ್ಕ ಚೇಂಜ್ ಆಯ್ತು ಅಂತ ಅನ್ಬೋದು. ವರ್ಕಿಂಗ್ ಇದನ್ನ ಚೇಂಜ್ ಆಯ್ತು.
ಲಕ್ಕ ಚಂದ ಅಂದ್ರೆ ಇದ ಒಂದ್ ಏನೋ ಒಂದ್ ಅನ್ನ ಹಾಕೈತಿ ಅಂತ ಅನ್ಬೋದ್ರಿ.
ಅಂದ್ರೆ ಅವ್ರ ವೃತ್ತಿಯನ್ನೇ ಪ್ರವೃತ್ತಿಯನ್ನೇ ವೃತ್ತಿಯಾಗಿ ಮಾಡಿಕೊಳ್ಳೋದು ಒಂದು ಪ್ರೇರಣೆಯಾಗಿ.
ಈ ಕಡೆ ಹೋರಿ ಹಬ್ಬನು ಮಾಡ್ದಂಗ ಆತು, ಈ ಕಡೆ ದುಡಿಮೆ ಆದಂಗ ದುಡಿಮೆ ಕೊಟ್ಟಂಗ ಆತ್ರಿ ಅದ.
<laughs> ಹಾ, ಇದು ನಿಮಗೆ ಒಂದು ಅರ್ಜುನನ ಪ್ರೇರಣೆ. ಇದರಿಂದ ಒಂದು ತುತ್ತು ಅನ್ನವನ್ನ ನಾವು ತಿಂತಿದ್ವಿ ನಮ್ಮ ಸ್ನೇಹಿತರ ಜೊತೆ.
ಐತ್ರಿ, ಅದ್ರ ಅದೃಷ್ಟನ ಐತ್ರಿ ನಮ್ಮ ಕೆಲ್ಸಕ್ ಮಾತ್ರ.
ಹಾ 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 ಪ್ರೇರಣೆ ಸರ್.
ಏನ ಮಾಡಿದೆ ಅಂದ್ರ ಫಸ್ಟ್ ಗೆ ಅದ್ರದ್ದು ಒಂದು ಡ್ರಾಯಿಂಗ್ ಅಥವಾ ಏನೋ ಮಾಡಿದೆ ಅಂದ್ರ ಅದೊಂದ್ ಫಸ್ಟ್ ಗೆ ಅದ್ರ ಮಾಡಿ.
ಸುಮಾರು ಎಷ್ಟು ಪೇಂಟಿಂಗ್ ಈ ತರದ ವಾಲ್ ಪೇಂಟಿಂಗ್ ಗಳನ್ನ ಮಾಡಿದ್ದೀರಿ ತಾವು?
ಆಗ್ಯಾವ್ರಿ ಸುಮಾರು ಒಂದ್ 50-60 ಆಗ್ಯಾವ್ರಿ ವಾಲ್ ಪೇಂಟಿಂಗ್ ಅಷ್ಟ ಈ ತರದ್ದು ಹೋರಿ ಚಿತ್ರದ್ದು.
ಹಾ,
ಆಮೇಲೆ ಹಿಂಗ ಹೋರಿ ಹಬ್ಬ ಸ್ಟಾರ್ಟ್ ಆಗತ್ತಿನ ಫ್ಲಾಗ್ ಬರವಣಿಗೆ ಯಾವ್ದತ್ತ ಇದ
ಫ್ಲಾಗ್ ಬರವಣಿಗೆ ಅಂದ್ರೆ ಬಟ್ಟೆ ಮೇಲೆ ಬರುವಂತ ಬರವಣಿಗೆಗಳನ್ನ ಫ್ಲಾಗ್ ಬರವಣಿಗೆಗಳನ್ನ ಅಂತ ಹೇಳ್ತೀವಿ.
ಬಟ್ಟೆ ಮೇಲೆ, ಆಮೇಲೆ ಅಂಗನವಾಡಿ ಕೆಲಸ, ಆಮೇಲೆ ಸ್ಕೂಲ್ ವರ್ಕ್ ಎಲ್ಲ ಮಾಡ್ತಾರೆ.
ಓಕೆ ಸ್ನೇಹಿತರೆ, ಇಲ್ಲಿ ಗೊತ್ತಾಗ್ಬೇಕು ನಿಮಗೆ ಅಂಗನವಾಡಿ ವಾಲ್ ಪೇಂಟಿಂಗ್ ಅಂತ ಹೇಳಿದ್ರೆ ಅರ್ಥ ಆಗ್ಬೋದು. ಅಂಗನವಾಡಿ ಅಂದ್ರೆ ನಮ್ಮ ಹಳ್ಳಿಗಳಲ್ಲಿ ಹೇಳ್ತೀವಿ ಭಿನ್ನತೆ ಕಲಿಬೇಕು ಅಂತ, ಈಗ ಏನ್ LKG UKG ಅಂತ ಏನ್ ಹೇಳ್ತೀವಲ್ಲ, ಅದ್ರದ್ದು ಒಂದು ಅಂಗನವಾಡಿ ಅಂತ ಗ್ರಾಮೀಣ ಪ್ರದೇಶದಲ್ಲಿ ಕಂಡು ಬರುತ್ತೆ. ಆ ಗೋಡೆ ಬರಹಗಳನ್ನ ಮಕ್ಕಳಿಗೆ ಈಸಿಯಾಗಿ ಗೊತ್ತಾಗ್ಲಿ ಅಂತ ಹೇಳಿ ಕಾರ್ಟೂನ್ಸ್ ಮತ್ತೆ ಅಕ್ಷರ ಬರಹಗಳನ್ನ ಮಾಡ್ತಾರೆ. ಆ ಬರಹಗಳನ್ನ ಕೂಡ ಇವರು ಮಾಡ್ತಾರೆ ಅನ್ನುವಂಥದ್ದು. ಇದೇ ರೀತಿ ಅಷ್ಟೇ ಅಲ್ಲ, ಸುಮಾರು ಪೇಂಟಿಂಗ್ ಗಳನ್ನ ಮಾಡಿರೋದನ್ನ ನಾನು ನೋಡಿದೀನಿ ಕೂಡ. ಸೊ ಹಾಗಾಗಿ ಇವತ್ತಿನ ವಿಶೇಷತೆಯಲ್ಲಿ ಅವರನ್ನ ನಾವು ಪರಿಚಯಿಸುವಂತ ಒಂದು ಪ್ರತಿಭೆಯನ್ನ ಪರಿಚಯಿಸುವಂತ ಪ್ರಯತ್ನ ಇದಾಗಿರುತ್ತೆ. ಸೊ ಇದಷ್ಟೇ ಅಲ್ಲ, ಅವ್ರು ಬೇರೆ ಬೇರೆ ತರದ ನಾ ಇದೊಂದು ಬಹಳ ಮುಖ್ಯವಾಗಿ ನಿಮ್ ಮುಂದೆ ಹೇಳ್ಬೇಕನ್ನೋದಂದ್ರೆ, ಕಲೆಯನ್ನ ಕೇವಲ ನೋಡ್ರಿ, ಅವರು ಆಸಕ್ತಿಯನ್ನ ಅವರ ಪ್ರವೃತ್ತಿಯನ್ನ ವೃತ್ತಿಯನ್ನ ಆಗಿಸಿಕೊಂಡವ್ರು. ಯಾವುದೇ ಕಲೆಯ ಸ್ಕೂಲ್ಗಳಲ್ಲಿ ಕಲಿತಂತ ವಿದ್ಯಾರ್ಥಿ ಅಂತವ್ರಲ್ಲ ಅವರು. ಕೇವಲ ತನ್ನ ಪ್ರವೃತ್ತಿಯನ್ನ, ಇಷ್ಟವನ್ನ, ತನ್ನ ಒಂದು ಕ್ರೇಜ್, ಅದನ್ನ ನಾನು ಮಾಡ್ಬೇಕು ಅನ್ನುವಂಥ ವೃತ್ತಿ ಏನಿತ್ತು ಅದನ್ನ ಮಾಡ್ತಾ.